ಯಾಕೋ ಮಚ್ಚಿ ಸುತ್ತಮುತ್ತ ನೋಡ್ತೀಯ? ಎಣ್ಣೆ ಕುಡಿಬೇಕು ಕಣೋ. ಕುಡಿದ್ಬಿಟ್ಟು ನಿಮ್ಮ ಅತ್ತೆ ಮನೆಗೆ ಹೋಗಿ ಜಗಳ ಮಾಡು, ಹೊಡಿಯೋ ನಿನ್ನ ಹೆಂಡ್ರಿಗೆ ಒಡದ್ ಕರ್ಕೊಂಬರೋ, ಕುಡಿದ್ರೆ ಶಕ್ತಿ ಬರುತ್ತೆ ಕಣೋ. ನಿನ್ನ ಹೆಂಡ್ರು ನಮ್ಮ ಮನೆಗೆ ಕರ್ಕೊಂಬಂದು ಅದ್ಬತ್ತಲ್ಲಿ ಇರ್ಸೋ. ಏಯ್ ಪ್ರ ಏಯ್ ನಿನ್ನ ಹೆಸರು ಬರೋದೇ ಇಲ್ಲ ನೋಡು ಶಂಕರು, ಪ್ರಜು ಅನ್ನೋದೇ ಬರುತ್ತೆ. ಅದ್ಬಸ್ತಲ್ಲಿ ಇಡ್ಬೇಕು ಕಣೋ ಹೆಂಡ್ರುನಾ. ನಾನು ನೋಡ್ ಮಚ್ಚಿ, ಕಣ್ಣು ಮುಚ್ಕೊಂಡು ಎತ್ತುತ್ತಿರೋನು, ಕಣ್ಣ ಬಿಟ್ಟಿಲ್ಲ. ಎಣ್ಣೆ ಕುಡಿತಾ ಇರ್ಬೇಕು. ಕುಡಿ ಮಚ್ಚಿ, ಕುಡಿ ಮಚ್ಚಿ. ಎಣ್ಣೆ ಕುಡಿಯೋದ್ರಲ್ಲಿರೋ ಮಜಾ ಯಾವುದ್ರಾಗೂ ಇಲ್ಲ. ಕುಡಿ ಕುಡಿ, ಕುಡಿಬೇಕಷ್ಟೆ.
ಕುಡ್ಸಪ್ಪ ಕುಡ್ಸು, ಕುಡಿಸ್ತಂಗೆ ಧರ್ಮ ಕುಡಿಸ್ತೀಯೇನ? ಕುಡ್ಸು ಕುಡ್ಸು.
ಏ ನೋಡೋ ಶಂಕರು, ನಿಮ್ಮ ಅತ್ತೆ ಇಲ್ಲೇ ಮಾತಾಡ್ತಿರೋಂಗವ್ರೆ. ನನ್ನ ಭ್ರಮೆ ಕಣೋ, ನಿಮ್ಮ ಅತ್ತೆ ಮಾತಾಡ್ತಿರೋದು ನನ್ನ ಭ್ರಮೆ. ನಿಮ್ಮ ಅತ್ತೆಗೆ ಎರಡು ತತ್ಕೋ ಮೊದಲು, ಇನ್ಯಾರಿಗೂ ತತ್ಕೋಬೇಡ. ನಿಮ್ಮ ಅತ್ತೆಗೆ ಎರಡು ತತ್ಕೋ, ನಿನ್ನ ಮಾವಂಗೆ ಎರಡು ಬಡಿ. ಅದು ಮೂಲೆಗೆ ಹಾಕೊಂಡು ಒದ್ರೆ ಹೆಂಗೆ ಒದಿಬೇಕು ಗೊತ್ತೇನ? ಇನ್ನೊಂದ್ಕಿತ ಅವ್ರಿಗೆ ತಿರುಗಿ ನೋಡಬಾರ್ದು, ಆ ಥರ ಒದಿಲೇ. ಬುಡಾಕ್ ಮಾತ್ರ ಹೋಗ್ಬೇಡ, ನಿಮ್ಮ ಅತ್ತನೂ ಬಿಡ್ಬೇಡ, ನಿಮ್ಮ ಮಾವನೂ ಬಿಡ್ಬೇಡ. ಬೇಯಿಸ್ಬೇಕಂದ್ರೆ ನಿಮ್ಮ ಅಪ್ಪ ನಿಮ್ಮ ಅವಂಗೂ ಓದಿ ತಲೆನ ಹಚ್ಕೊಂಬೇಡ, ಸರಿನಾ?
ಅಲ್ಲ ಏಟೈತೆ ಇವನ್ಗ, ನಿಮ್ಮಪ್ಪ ನಿಮ್ಮ ಅವಂಗ ಓದಿ ಅಂತ ಯಾವ ತರ ಮಾತಾಡ್ಕೊಡ್ತಾನೆ ಇವನ್ಗ ಅಲ್ಕಡ್ ಸೂಳೆ ಮಗ. ಹಾ, ಇವ್ರ ಅವಂಗ ಓದೇ ಟೈಮಾಗ ನೆನ್ನೆ ಮಂಗ್ ನಂಗ್ ನಿಂತಿದ್ದ, ಇವಾಗ ನೋಡ್ದ ಏನ್ ನಾಟಕ ತೆಗಿತಾನ. ಅಬ್ಬಬ್ಬಬ್ಬಬ್ಬ, ಅವಂಗಿಂತ ಮೂರ್ ಮಿಂಡ್ರಿ ಐತನ ತಕ ಇವನು. ಅವ್ವ ಏಳ್ ಮಿಂಡ್ರಿ, ಇವನು ಅನ್ ಹದ್ನಾಲ್ಕು ಮಿಂಡ್ರಿ. ಸೂಳೆ ಮಗ ಇವನು ಯಾವ ತರ ಮಾತಾಡ್ತಾನ ನೋಡ.
ಮಾತಾಡ್ಲಿ ಮಾತಾಡ್ಲಿ, ಏನ್ ಮಾತಾಡ್ತಾನ? ಕುರಿ ಪೊಳಗ್ಬೇಕಂತ, ಕುರಿಗ ಮೇವ್ ಹಾಕಿ ಪೊಳಗಿಸ್ಬೇಕಂತ, ಪೊಳಗದ್ಮ್ಯಾಗ ಮಾತಾಡೋದಂತ. ಮಾತಾಡ್ಲಿ ಮಾತಾಡ್ಲಿ, ಬೋಟೆ ಇದು ಅದೇನ್ ಮಾತಾಡ್ತಾನ ಮಾತಾಡ್ಲಿ. ಇರು ಕೇಳಿಸ್ಕೊಂಡ ನಾಲ್ಕು ತತ್ಕಕ್ ಸರಿ ಹೋಗುತ್ತೆ. ಬಂದು ಲಕ್ಷ್ಮಿ ಮಾತಾಡಿದ್ರೆ ಮತ್ತೆ ಮಾತಾಡ್ತಾಳ ನೋಡ, ಎರಡು ಬಡಿ ಅಂತ ಹೇಳ್ತಾನಲ್ಲ ಇವ್ನ್ಗೆ ಏಟ್ ಐತಿ. ಬಡಿಸ್ತೀವಿ ಬಡಿಸ್ತೀವಿ, ಬಡಿತೀವ ಬಡಿಸ್ಕೊಂತೀವ ಗೊತ್ತಾಗುತ್ತೆ ಇರು.
ಅಣೋ ಅಣೋ, ಸು ಸುಮ್ನಿರಣೋ ಸುಮ್ನಿರಣೋ, ಯಾಕೆ ಹಿಂಗೆ ಮಾತಾಡ್ತಿ? ಸುಮ್ನಿರಣೋ. ನಮ್ಮ ಅಪ್ಪನ ಮಂಗ ನಮ್ಮ ಮತ್ತೆ ನಮ್ಮ ಮಂಗೋದಾರ ಬಿಡ್ತಾರೆ ನಿನ್ನ, ಸುಮ್ನಿರಣೋ. ಪಾಪ ಪಾಪ ಬಂದಾರ. ಏನ್ ನೋಡ್ ಮಚ್ಚಿ, ಎಣ್ಣೆ ಕುಡಿಬೇಕಾದ್ರೆ ಡಿಸ್ಟರ್ಬ್ ಮಾಡಬಾರ್ದು. ನೀನು ಇನ್ನ ಎಣ್ಣೆ ಹಿಡ್ಕೊಂಡು ಕುಂತೀಯ. ನಮ್ದಾಗ್ಲೇ ಎರಡು ಬಾಟ್ಲು ಖಾಲಿ ಮಾಡಿ ಇವೆರಡು ಬಾಟ್ಲು ಕುಡಿತಾ ಇದ್ದೀವಿ. ಎಣ್ಣೆ ಸಿಕ್ಕಿದಾಗ ಕುಡ್ಕೊಂಡ್ಬಿಡ್ಬೇಕು, ಈ ಥರ ಮಾತಾಡಬಾರ್ದು. ಮಾತಾಡಿ ಟೈಮ್ ವೇಸ್ಟ್ ಮಾಡಿದ್ರೆ ಏನು ಬರುತ್ತೆ ಹೇಳು ನಿನಗೆ? ಏನಾರು ಸಿಗುತ್ತಾ? ಸಿಗಲ್ಲ ತಾನೇ. ಎತ್ತೆತ್ತು ಎಣ್ಣೆ ಎತ್ತುತ್ತಾರ, ಕುಡಿಬೇಕಷ್ಟೇ, ಕುಡ್ದು ಎಂಜಾಯ್ ಮಾಡಬೇಕು. ಮಾಡು ಮಾಡು. ಅಯ್ಯೋ ಅಣ್ಣ, ಹಿಂದೆ ಯಾರವ್ರ ನೋಡೋಣ ಮೊದಲು ತಿರ್ಗಿ. ನಮ್ಮ ಅತ್ತ ನಮ್ಮ ಮಾವ ನಮ್ಮ ಅಪ್ಪ ನಮ್ಮ ಅವ್ವ ಎಲ್ಲ ಬಂದವ್ರ ಕಣ. ನೀನು ನನ್ನ ಹಿಂಗಂತಿದ್ದಿ ಪ್ರಜು, ನೋಡೋ ನೀನಾರು ಕಂಡ್ಬಿಟ್ಟು ಕುಡಿಯಕ್ಕೆ ಕುಂತವನು ಕಣ್ಣ ಬಿಟ್ಟಿಲ್ಲ, ಕಂಡ್ಬಿಡ್ರು ಯಾರು ಕಂಡ್ಬಿಡ್ರು. ಅಯ್ಯೋ ಅಣ್ಣ ನೋಡೋಣ ತೆಗಿಂದಕ್ಕೆ ತಿರ್ಗು. ಕಂಟಿ ಅಣ್ಣ, ಲಕ್ಷ್ಮಕ್ಕ ಅವ್ರ ಗಂಡ ಎಲ್ಲ ಬಂದವ್ರ ಕಣಣ. ನಮ್ಮ ಗುಳ್ಗಾಲಿಲ್ಲ ಇವತ್ತು, ನಮ್ಮ ಗುಳ್ಗಾಲಿಲ್ಲ ಬಂದಿದ್ದಾರೆ ನೋಡಲ್ಲಿ. ಏಯ್ ಏಯ್, ಏನು ನೀ ಬಂದರೆ ಎದ್ರಕೊಂಬಿಡ್ತೀನ ಎದ್ರಕೊಂಬಿಡ್ತೀನ ಗಡ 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 ನಡ್ಗ್ಬಿಡ್ತೀನ ನಾನು. ಏಯ್ ಹೋಗ್ತಿರ್ರಿ, ಹೋಗಿ ಹೋಗಿ. ನಾನೇನು ನಡ್ಕತಿಲ್ಲ ನಿಮಗೆಲ್ಲ. ನಡ್ಗಲ್ಲ ನಡ್ಗಲ್ಲ ನಡ್ಗಲ್ಲ, ನಾನು ಯಾರಿಗೂ ನಡ್ಗಲ್ಲ.
ಏನ್ ಅಡಿಯ ಲಕ್ಷ್ಮಿ, ಯಾರು ನಡುಕ್ತಾರ? ನಡುಗ್ದ ಹಂಗಿರ್ತಾರ. ಈ ಮೂರ್ ಜನ ಜುಟ್ಟು ಇಳ್ಕ. ಹಾ, ಒಬ್ಬೊಬ್ರು ಒಬ್ಬೊಬ್ರು ಜುಟ್ಟು ಹಿಡ್ಕೊಂಬ ನಡೀರಿ. ಮೂರ್ ಜನ ಎಳ್ಕೊಂಡು ಅವ್ರ ಟ್ಯಾಕ್ಟ್ರಿ ತಕ್ಕ ಕರ್ಕೊಂಡಮ್ಮ. ಫಸ್ಟ್ ಈ ಪ್ರಜೋರ ಅಪ್ಪ ಅಮ್ಮ ಸಿಗ್ತಾರ ನಡಿ. ರುದ್ರಿಗ ಸರಿಯಾಗಿ ಮಾಡ್ತೀನಿ ಒಂಚೂರು ರೋಡಾಗ ನನ್ನ ಮಗನ್ ಕರ್ಕೊಂಬಂದ್ ಕುಡಿಸ್ತಾರೇನ ಇವ್ರು? ಏಯ್ ಅಲ್ಕಟ್ಟ ಮಗ, ನಿನಗ್ ಬುದ್ಧಿ ಇಲ್ಲೇನ? ಹಾ, ಬುದ್ಧಿ ಇಲ್ಲೇನ್ಲ? ಬಂದಿಯಲ್ಲ ಅವ್ರ ಕೊಟ್ಟ ನೀನು. ನಡಿ, ನಿನ್ಗೆ ಐತಿ ಜೋಡ್ ಜೋಡ್ ತಕೊಂಡ್ ಮಡಿತೀನಿ ಅಟ್ಟಿ ಯಾಕೆ ನಡಿ, ನಿನ್ಗೆ ಐತಿ.
ನೀನೇ ನಂಗೆ ಹಿಂಗ್ ಬೈತಿ? ಓ, ನನ್ಗೆ ಅವ್ರ ರೊಟ್ಟಿಗೆ ಹೋಗಕ್ಕೆ ಭಯ ಆಯ್ತು, ಅದಕ್ಕೆ ಇವ್ರು ಕೇಳ್ದೆ. ಅದಕ್ಕೆ ಎಣ್ಣೆ ಕುಡಿದ್ರೆ ಶಕ್ತಿ ಬರುತ್ತೆ, ಕರ್ಕೊಂಬತ್ತಿ ಧೈರ್ಯ ಬರುತ್ತೆ ಅಂದ್ರು, ಅದಕ್ಕೆ ಬಂದು ನೀನು ಯಾಕೆ ನನಗೆ ಬೈತಿ?
ಮತ್ತೆ ನನಗೂ ಧೈರ್ಯ ಬರುತ್ತೆ, ಕೊಡಿಲಿ ಕುಡಿತೀನಿ. ಕುಡ್ದ್ಬಿಟ್ಟು ಧೈರ್ಯ ಬರ್ಸ್ಕೊಂಡ್ ನಿನ್ಗ ನಾಲ್ಕು ಬಡಿತೀನಿ. ಕೊಡ್ಲ ಕೊಡ್ಲ, ನಾನ ಕುಡಿತೀನಿ.
ಅಯ್ಯಯ್ಯೋ, ನಮ್ಮವ್ವ ಏನವ, ನಮ್ಮವ್ವ ಹೇಳ್ತಿರೋದ್ರಾಗೂ ಪಾಯಿಂಟ್ ಐತಿ ತಾನೆ, ಧೈರ್ಯ ಬರುತ್ತಾರ ನಮ್ಮವನು ಕುಡಿಬೋದಿತ್ತು, ಹೆಂಗೂ ಸಹ ಕುಡಿಯೋದಿಲ್ಲ. ಹಾಂ, ನಾವ್ಯಾಕೆ ಕುಡಿತೀವಿ ಹಿಂಗೆ ಕುಡ್ದು ಕುಡ್ದು ಹಾಳಾಕ್ಬೇಕು. ಅಯ್ಯೋ, ನಮ್ಮವ್ವ ನಮ್ಮಪ್ಪ ಎಲ್ಲ ಬಂದವರಲ್ಲಪ್ಪ ಇವತ್ತು, ನನ್ನ ನಾಚಿಕೆ ಮನೆ ಮರದು ಎಲ್ಲವೂ ಬೀದ್ ಬಾಗ್ಲೈತಲ್ಲಪ್ಪ. ಇವ್ರುಗಳು ಸವಾಸ ಮಾಡಿ ಯಾಕಾರು ಬಂದೋ ಇವ್ರ ಜೊತೆಗ ಏನು ಮಾಡೋದು, ನನ್ನಿಂದಾಗ ಇವು ಬಡಿಸ್ಕಂತವ.
ಏ ಬಾ ಗುಂಡಕಯ್ಯ, ಮೂರ್ ಜನ ಹೇಳ್ಕ. ಆ ಬಾಟ್ಲ ತತ್ತೂದೆಸಿತೀನಿ ಫಸ್ಟ್ ಕಿತ್ತಿ ಬೊಡ್ಡೆ ಹತ್ರ ರೀ ಕಿತ್ತೆಸೇಗ್ರಿ. ಮೊದ್ಲು ಆ ಬಾಟ್ಲ ಎಲ್ಲ ತೆಗೆಸಿ ಹೊಡಿಲಿ ಫಸ್ಟ್. ಆ ಆಮ್ಯಾಗ ಇವ್ರನ್ನ ಎಳ್ಕೊಂಡ್ ಹೋಗಂತ ಕಿತ್ತೆಸಿ ತಗ.
ಬಿಡಲೇ ಬೊಟ್ಟೆ ಇದನ್ನ ಬಾಟ್ಲು ಬಿಡು ಬಿಡು ಬಾಟ್ಲು, ಇಲ್ಲ ಯಾಕತ್ತ ಮೇಲೆ ಕೂಗ್ಬಿಡ್ತೀನಿ ಬಿಡು ಅಂತ ಹೇಳಿದ್ದು ಬಾಟ್ಲು. ನೀವಿಬ್ರು ಬಾಟ್ಲುಗಳು ಎಸಿತೀರಾ ಇಲ್ಲ ಯಾಕತ್ತ ಮೇಲೆ ಕೂಗ್ಬಿಡ್ಲ? ಎಸಿರ ಇಬ್ರು ಬಾ, ಎಸಿರಿ ಅಂತ ಬೊಗಳಿದ್ದು. ಈ ಎಸಿತೀವಿ ಎಸಿತೀವಿ ಮಾವ, ಎಸಿತೀವಿ, ಕತ್ರಬೇಡಿ ಎಸಿತೀವಿ ರೀ ರೀ.
ನನ್ನ ಅಳಿಯಂಗ ನನ್ನ ಅಳಿಯಂಗ ಕುಡಿಯಕ್ ಕಲ್ಸಿ ಏನ? ಬಾ ಮಗನ, ಬಾ. ನಿಮ್ಮ ಅವ್ವನ ಮುಂದೆ ಚಪ್ಪಲ್ ಮರಿ ಮಟ್ಕ ಹೊಡಿಸೋದು ಬಾ ನಿನ್ಗ ಐತಿ. ಹಾ, ಅದು ಕಬ್ಬನ್ ಗದ್ದೆಗ ಗೌಡ್ರ ಕಬ್ಬನ್ ಗದ್ದೆಗ ಗೌಡ್ರನ್ನ ಕರಿತೀನಿ ಬಾ. ಗೌಡ್ರೇ ಗೌಡ್ರೇ, ಇಲ್ಲೆಲ್ಲ ನೀರ್ ಐತಿದ್ರು ಹೋಗ್ರಿ, ಕರ್ಕೊಂಬರೋರಿ. ಆ ಕಡೆ ಹಿಂಗ್ ಕರ್ಕೊಂಬರೋಗ್ರಿ ಹೋಗಿ, ಇವ್ರ್ಗ ಐತಿ ಹೋಗು.
ಇವ್ರು ಮೂರು ಜನ ಬಿಡಕೋಬೇಡ್ರಿ, ಮೂರು ಜನ ಒಬ್ಬೊಬ್ರು ನಿರ್ಕಲ್ರಿ, ಬರ್ತೀನಿ ಅಷ್ಟೊಳಗೆ ಮಾಡ್ತೀನಿ ಒಂಚೂರು ಇವ್ರಿಗೆ ಐತಿ.
ಏನ್ಲಾ ಬೊಡ್ಡ ಇನ್ನ ನಮ್ಮ ಅಂತಂದಾಗ ಒಬ್ರು ಇಂತ ಬುದ್ಧಿ ಕಲ್ತಿದ್ದಿಲ್ಲ, ಕುಡಿಯೋದು ಕುಡಿಯೋದೆಲ್ಲ. ನಿಮ್ಮ ಅಪ್ಪನ ಕುಡಿದ್ರು ಒಳಗ್ ಮನೆ ಕುಡ್ಕೊಂಡ್ ಸುಮ್ನೆ ಇರ್ತಿದೆ. ಸಾವ್ಕಾರ್ನಾಗಿವಿ ಹೆಂಗಿರ್ಬೇಕು ಹೆಂಗ್ ಬಿಡ್ಬೇಕು ಸಾವ್ಕಾರ ಮಕ್ಳಾಗಿ ಅನ್ಕೊಂಡು. ಹಾ, ನಮ್ಮ ಮನೆ ತಳ್ಳ ತಳ್ಳ ಅಂತರದಿಂದ ಸಾವ್ಕಾರ ಮನೆ ತಂದಾಗ ಬಂದೈತಿ. ಹಾ, ಕುಡ್ದು ಹಿಂಗ ಹಾಳಾದವ್ರು ಒಬ್ರು ಇಲ್ಲ. ಬೋರ್ಡ ನೀನ್ ಈ ತರ ಮಾಡ್ತೀಯೇನ? ಬಾ ಬಾ ನಿಂಗೈತಿ.
ನೋಡಿ ಗೌಡ್ರೆ, ಇಡೀ ಹೊಲನೆಲ್ಲ ಕಬ್ಬಿನ ಗದ್ದೆ ಎಲ್ಲ ಹೆಂಗ್ ಹಾಳು ಮಾಡೋರ. ಹಾ, ಇಲ್ಲೆಲ್ಲ ಕುಡ್ದು ಎಸಿವಂಥದ್ದು ಮಾಡುವಂಥದ್ದು ಹೆಂಗ್ ಹೊಡ್ದಕ್ಕವ್ರು ನೋಡ್ರಿ, ನಿಮ್ಮ ಕಾಲ್ಗಿಲ್ ಚುಚ್ಚೋದಿತ್ತ ಬರ್ರಿ. ಇವ್ರೇನೋ ಮಾಡ್ತಿರೋದು ಕೇಳ್ರಿ ಒಂಚೂರು ಇವ್ರನ್ನ. ಅಲ್ಲ, ಅವತ್ತು ನೋಡಿದ್ರೆ ನಮ್ಮ ಹೊಲ್ದಾಗ ಕಬ್ಬನ್ ಗದ್ದೆಯಾಗ ಮಲ್ಲಿ ಕಮ್ಮನ್ ಕರೀತಾನೆ ಇವನು, ಇವತ್ತು ನೋಡಿದ್ರೆ ಎಣ್ಣೆ ಕುಡಿಯಕ್ಕೆ ಬರ್ತಾರೆ ಏನೋ ಇವರು. ನಮ್ಮ ಹೊಲ ಅಂದ್ರೆ ಏನು ಅನ್ಕೊಂಬಿಟ್ಟವ್ರ? ನಡೀರಿ, ಮೊದಲು ನ್ಯಾಯಕ್ಕೆ ಹಾಕಿಸ್ತೀನಿ ಬುಡ್ ಗಿಡೋನಲ್ಲ ನಾನು. ಓ ಏಟ್ ಅಂತ ಬಿಡೋದು ಇವ್ರನ್ನ, ಬುಟ್ಟಷ್ಟು ಜಾಸ್ತಿ ಆಗೈತಿ. ಇರು ಇದೈತಾಕ್ತೀನಿ ಒಂಚೂರು ಹತ್ತಕ್ಕ. ಥೋ, ದರಿದ್ರದವಾಯ್ತು. ಇನ್ನ ಏನು ಮಕ್ ಮಕ್ಕ ನೋಡ್ಕೊಂಡು ನಿಂತಿದ್ರಿ ಗುಂಡಕಯ್ಯ? ನೀನು ನಿನ್ನ ಮಗನ ಹಿಡ್ಕೊ, ನಾನು ಬೇಕಾದ್ರೆ ಪ್ರಜುನ್ ಹಿಡ್ಕೊಂತೀನಿ. ನಡೀರಿ ಹೇಳ್ಕಂತ ಪರ ಪರ ಪರ್ನ. ಇಲ್ಲಿ ಏನೈತಿ ಮಾತಾಡಕ್ಕೆ? ಅವ್ರ ಓವರಟಿ ತಕ್ಕ ಕರ್ಕೊಂಡೋಗಿ ಸರಿ ಸರಿಯಾಗಿ ಫಸ್ಟ್ ಪ್ರಜೋರ್ ಮನೆ ಸಿಗುತ್ತಲ್ಲಿ ಬಿಟ್ಟು ಹೋಗು ಮತ್ತೆ ಸರಿಯಾಗಿ ಏರಿಕೆ ನಡೀರಿ, ಕೇಳ್ಕೊಂಡ್ ನಡೀರಿ. ಏಟ್ ಐತ ಬೋಟೈಕ್ಲ ನಿಮಗೆಲ್ಲ. ಹಾಂ, ನಮ್ಮ ಹೊಲ್ದಾಗ ಬಂದು ಕಬ್ಬನ ಗದ್ದೆಯಾಗ ಎಣ್ಣೆ ಕುಡಿಯೋದು, ಮಂದಿ ಹೆಣ್ಮಕ್ಳು ಕರ್ಕೊಂಬರೋದು ಇವೆಲ್ಲ ಮಾಡ್ತೀರೇನ? ನಡೀರಿ ಐತಿ ಬೋರ್ಡ್ ಗಿಡಕ್ಕಿಲ್ಲ ಬೋರ್ಡೈನ ಇವತ್ತು ನ್ಯಾಯಕ್ಕೆ ನಮ್ದು ಐತಿ. ಬರ್ರಿ, ನಾನು ತೀರ್ಮಾನ ಕೊಡ್ತೀನಿ ಬೋರ್ಡೈನ ನಿಮ್ಗೆ, ಎಲ್ಲಾರ್ಗು ಮಾಡ್ತೀನಿ ಬರ್ರಿ.
ಫಸ್ಟ್ ನನ್ ಮಗಂಗ್ ನನ್ ಮಗಂಗ್ ಗೌಡ್ರ ಸುಮ್ನೆ ಬಿಡಕ್ ಹೋಗ್ಬೇಡ್ರಿ, ನ್ಯಾಯ ನ್ಯಾಯದಂಗಿರ್ಬೇಕು. ನನ್ ಮಗನು ಕುಂತಾನ ಇವ್ರ ಜೊತೆಕ, ಇವನ್ಗೂ ಇವನ್ಗೂ ಶಿಕ್ಷೆ ಕೊಡ್ರಿ, ಸುಮ್ನಂತೂ ಕೊಡ್ಬೇಡ್ರಿ. ನಿಮ್ ಮನ್ಯಾಗ ಎಂಡೆ ಎತ್ತಕಸ್ರಿ, ಕರ್ಕೊಂಡೋಗಿ ಎಲ್ಲ ಕೆಲಸ ಮಾಡಿಸ್ರಿ. ಎಂಡೆನೂ ಎತ್ತಕ್ತಾನ, ಬೊಡ್ಡೆ ಇದೆ, ಎಲ್ಲ ಕೆಲಸ ಮಾಡ್ತಾನ, ಮಾಡಿಸ್ರಿ. ಆದ್ರೂ ಮೈ ಕರಗ್ಬೇಕು ಅಲ್ಲಿವರೆಗೂ ಮಾಡಿಸ್ರಿ. ಕೊಬ್ಬೆಲ್ಲ ಇಳಿಬೇಕು. ಮಂದಿ ಮನ್ಯಾಗ ಮಂದಿ ಮಲ್ದ ಹೊಲ್ದತ್ರ ಬಂದು ಎಣ್ಣೆ ಕುಡಿಯಕ್ ಬರ್ತಾನೇನ? ಅವ್ರೇನೋ ಕೆಟ್ಟ ಹುಡುಗ್ರು ಕರೀತಾರ ಅಂದ್ಬಿಟ್ಟು ಇವನು ನಾಟಕ ಮಾಡ್ಕೊಂಡ್ ಬರ್ತಾನ. ಕರ್ಕೊಂಡವ್ರಿ ಕರ್ಕೊಂಡವ್ರಿ, ಬಿಡ್ಬೇಡ್ರಿ.
ಊರಾಗ ಏನ್ ಬೆಲೆ ಉಳ್ಸ್ಕೊಂಡಿದಿ ಮಗನ? ಹಾ, ನನ್ನನ್ನು ಈ ತರ ಮಾಡ್ಬಿಟ್ಟಲ್ಲ ನಿನ್ಗೆ ಐತಿ ಬಲ ಬೋಡ್ಡೆಯಿಂದ ನಿನ್ಗ. ಹಾ, ತಿನ್ನಕ್ ಒಂದ್ ರೂಪಾಯಿ ಇಟ್ಟು ಕೊಡ್ದವಾಗ ಸಾಯಿಸ್ತೀನಿ ಬಾ ನೀನ. ಏಟ್ ಮಾಡಿ ಅವ್ರ ಜೊತೆಗೆ ಬಂದು ನೀನು ಬಾ. ಏ ಗುಂಡಿ, ಹೋಗಿ ಎಳ್ಕೊ ನಿನ್ ಮಗನ, ಹೋಗು.
ನಡಿ ನಡಿ ಗುಂಡಕ್ಕ, ಎಳ್ಕ ನಡಿ, ನಿನ್ನ ಮಗನು ಸೇರಿ ಎಳ್ಕ ನಡಿ. ಹಾಂ, ಮಂದಿ ಜೊತೆಗೆ ಬರ್ತಾನೇನೆ ಇವನು? ಹಾಂ, ನಮ್ಮ ಮನ್ಯಾಗ ಈಗ ನಮ್ಮ ಹೊಲ್ದಾಗ ಏಟ್ ಮಾಡೋರ ಬದುಕು ಇಷ್ಟೆಲ್ಲ ಕಡ್ದು ಹಾಕಿರೋ ನಾವು. ಹಾಂ, ಏನಾರು ಬಂದವೇನೋ ಹುಲಿ ಪಲಿ ಏನಾರು ಬಂದಾಗ ಓಡಕ್ ಪಾಡಕ್ ಇರಲಿ. ಹಾಂ, ಚಿರತೆ ಪರ್ತೆ ಬರ್ತಿರ್ತಾವ ಅನ್ಕೊ ಕಬ್ಬನ ಎಡೆಯಾಗ. ನಾವ್ ಹಿಂಗೆ ಮಾಡ್ಕಂದ್ರೆ ಇಲ್ಲಿ ಬಂದು ಕುಡಿಯಕ್ಕೆ ಮಾಡ್ಕಂತಾರೆ ಏನೋ ಇವರು. ಕರ್ಕನಡಿ ಕರ್ಕನಡಿ, ಏರಿಕ್ಕುಮಂತ ಕರ್ಕನಡಿ. ಯಾವತ್ತು ನೋಡಿದ್ರ ಅವನು ಮಲ್ಲಿಕಮ್ಮನ್ ಕರ್ಕೊಂಬಂದವನು ಇದೇ ಜಾಗಕ್ಕ. ಹಾಂ, ಯಮ್ಮ ಮಲ್ಲಿಕಮ್ಮ ನಮ್ಮ ಹೊಲದ ಮ್ಯಾಗ ಕೇಸ್ ಹಾಕೋದಿತ್ತು, ಹಾಕ್ಲಿಲ್ಲ. ಇವತ್ತು ನಾನಂತೂ ಸುಮ್ಕೊ ಬಿಡಕ್ಕಿಲ್ಲ. ಎಣ್ಣೆ ಎಲ್ಲ ಹೆಂಗ್ ಚೆಲ್ಲವ್ರು ಎಣ್ಣೆ ಬಟ್ಲೆಲ್ಲ. ಹಾಂ, ಇವ್ರು ಅವು ಬಂದು ಕ್ಲೀನ್ ಮಾಡ್ತಾಳೆ ಏನ? ನಡೀರಿ ಕೇಳುಮಂತ, ಬುಡ್ಗಿಡೋರಲ್ಲ ನಾವು, ನಡೀರಿ.
ಬಾರಣಯ್ಯ ಬಾ, ನನ್ ಮಗಂಗ್ ನನ್ ಮಗಂಗೆ ಏರಿಕ್ಕು ಫಸ್ಟು, ಇನ್ಯಾರಿಗೂ ಏರಿಕ್ ಬೇಡ, ಇವನ್ಗ ಮೊದ್ಲೇ ಏರಿಕ್ಕು. ಬಡಿ ಕಪ್ ಕಪ್ಪಲ್ ಗುಯ್ಯಿ. ಹಾ, ನೀನು ನಮ್ಮ ಅಣ್ಣ ಇದ್ದಂಗ, ಮಾವ ಹೊಡಿತಾವನ ಅಂತ ಅನ್ಕಂತೀನಿ. ಹಾ, ಬಡ್ದು ಬುದ್ಧಿ ಕಲ್ಸು. ಬಾರ ಬೋಡೈನ ಬಾ, ನಿನ್ಗೆ ಐತಿ ಮಂದಿ ಸವಸ ಮಾಡ್ಕೊಂಬತ್ತೀಯೇನ ಬಾ. ನಡಿ ಮುಂದಕ, ಪಟ ಪಟ ಹೋಮಂತ ಹೋಗಿ ಅವ್ರವ್ರ ಹತ್ರಕ್ಕ ಕರ್ಕೊಂಡೋಗ್ ಬಿಡಿ ಬುಟ್ಟಿ ಬೊಗಳು ಅಂತ ನಡಿ.
ಸರಿ ಬಾ ಲಕ್ಷ್ಮಿ ಅಮ್ಮ, ಸರಿಯಾಗಿ ಏರಿಕ್ಕುಮಂತ ಕರ್ಕೊಂಡೋಗಿ ಅವ್ರ ತೀರ್ಥ ಕರ್ಕೊಂಡೋಗಿ ಸರಿಯಾಗಿ ಓಡಿಸಿದ್ರ ಬುದ್ಧಿ ಕಲ್ತ್ರ ಸರಿಯಾಗಿ ಕಲಿತಾರ ಬಾ. ಗೌಡ್ರನ್ನು ಕರ್ಕೊಂಬಂದು ತೋರ್ಸಿವಿ, ತೋರ್ಸ್ಬೇಕಿತ್ತು, ಅದ್ಯಾಕೆ ತೋರ್ಸಿಲ್ಲ ಅಂತ ಉಗಿತಾರ. ಹಾ, ಅವಳು ಅವಳು ಫಸ್ಟು ಇವರು ರುದ್ರಿಯ ರುದ್ರಿಯ ಮುಂಗೇಳಮ್ಮ ಬರ್ರಿ. ನನ್ನ ಮಗ ಹಂಗ, ನನ್ನ ಮಗ ಹಿಂಗ ಬಂದ್ಮ್ಯಾಗ ಬುದ್ಧಿ ಕಲ್ತವನ ಅಂತಾಳ. ಏನ ಕಲ್ತಿರೋದು? ಹಾ, ತಿರ್ಗಾ ಕೆಟ್ಟ ಹುಡುಗ್ರ ಜೊತೆ ಸೇರ್ಕೊಂಡು ನಾಟಕ ಮಾಡ್ತಾಳೆ, ಏನ್ ಮಾಡ್ತಾನೆ ಏನ ಇವನು? ನಡಿ ನಡಿ ಕೇಳಮ್ಮ.
ಇವ್ರು ಹೆಂಗೆಲ್ಲ ಹೇಳಿದ್ರೆ ಕೇಳಕ್ಕಿಲ್ಲ, ಎಳ್ಕೊಂಡೋಗ ರೌದಿರ್ ಕೈಯಾಗ ಓಡಿಸ್ಬೇಕು. ಅದಕ್ಕೆ ನಾನು ಗೌಡ್ರ ದಾಳಾಗಿತ್ತಲ್ಲ, ಅದಕ್ಕೆ ಕರ್ಕೊಂಬರಕಪ್ಪ ಅಂತ ಕಳ್ಸಿದಿ. ಹಂಗಂಡೋಗ ಅದಕ್ಕೆ ಕರ್ಕೊಂಬಂದಾನ. ಇವಂಗ ಫಸ್ಟ್ ಕಂಟಿಗೆ ಕಂಟಿಗೆ ಕಂಟಿಯವ್ರ ಅವಂಗ ಓಡಿಸ್ಬೇಕು. ಹಾ, ಅವಂಗ ಅವ್ರ ಅವಂಗ ಇಬ್ಬರಿಗೂ ಬಡಿಬೇಕು. ನಂಗೆ ಅದೇ ಆಸೆ ಐತಿ. ನಡೀರಿ, ನನ್ನ ಅಳಿಯನ್ನ ಏನ ಹಾಳು ಮಾಡ್ಬೇಕು ಅಂತ ಕರ್ಕೊಂಬಂದಿರೋದು ಇವನು. ಹಾ, ಜಾತ್ ಕೊಟ್ಟ ಅವ್ರವ್ರ ರೊಕ್ಕ ಕೊಡ್ದಂಗ್ ಕರ್ಕೊಂಬಂದ ಏನೋ ಇವನು. ಅವ್ರವ್ರನ್ನ ಕೊಟ್ಟು ಕಳ್ಸಿರ್ತಾರೆ, ಯಾರು ಕೊಟ್ಟಾರ ಕೇಳ್ತೀನಿ ನಡೀರಿ. ನನ್ನ ಮನ ನಿಜಾನೇ ಆಯ್ತು ನೋಡ್ರಿ. ಹಾ, ನನ್ಗ ಊರಾಗ ಹೇಳಿದ್ರಲ್ಲ ಹುಡುಗಿರು, ಇದ್ ನಿಜಾನೇ ಆಯ್ತು. ಇವ್ರ ಮಾಡಿರೋದು ಅಂತ ಹೇಳಿ ಕರ್ಕೊಂಬಂದಿರ್ತಾರ ಅಂತ ಗೊತ್ತಿತ್ತು, ಗೊತ್ತಾಯ್ತು ಈಗ ಇನ್ನ ಪೂರ್ತಿಯಾಗಿ. ಬುಡೋದ್ ಬೇಡ ಕಣ್ ಲಕ್ಷ್ಮಿ, ಜುಟ್ಟ ಹಿಡ್ಕೊಂಡ್ ಗುಂಜಾಡು ಬೋರ್ಡ್ ಐಕ್ಳದು. ಇನ್ನೊಂದ್ಕಿತ ಮೆಹಂದಿ ಮಕ್ಳನ್ ಕರ್ಕೊಂಡ್ ಬರ್ಬಾರ್ದು ಗಂಡೆ ಹುಡುಗ್ರನ್ನ. ಹಾ, ಹಾಳ್ ಮಾಡಕ್ಕಂತನ ಕೈತಿರ್ತಾವ, ನಾಲ್ಕು ಹುಡುಗ್ರು ಇರ್ತಾವ. ಹಾ, ಇಂಥವೇ ದರಿದ್ರದವು. ಬೇಸಿರೋ ಹುಡುಗರ್ನ ಹಾಳ್ ಮಾಡೋದ್ ಹೆಂಗ ಅಂತ ಹೇಳಿ ಕರ್ಕೊಂಡ್ ಹೋಗೋದ್ ಕಾಯ್ತಿರ್ತಾವ. ಎಳ್ಕ ನಡಿ, ಎಳ್ಕ ನಡಿ, ಬುಡಕ್ ಹೋಗ್ಬೇಡ, ಎಳ್ಕ ನಡಿ.
ಏನ ಆನಂತ ಬುಡ್ಗಿಡೋದಿಲ್ಲ ಕಣತ್ಕೆ. ಹಾ, ನನ್ ಮಕ್ಳ ಜೀವನದಾಗ ಹಿಂಗ ಆಡಕ್ ಬರ್ತಾರ, ನಾನ್ ಯಾಕ್ ಬಿಟ್ಬಿಡ್ಲಿ? ನಡಿ ಎಳ್ಕ ನಡಿ ಪಟ ಪಟ ಬರ್ರಿ ಓಮಂತ. ಫಸ್ಟ್ ಇವ್ರು ಪ್ರಜೋರಮ್ಮ ಅಂತ ಕೋಮ ನಡೀರಿ. ಆಮ್ಯಾಗ ಅವಳು ಯಾರು ಅರ್ಚನಾ, ಹ್ಮ್ ಕಂಟಿಯಾರಮ್ಮ ಅವ್ರ ತಕ್ಕೋಗಿ ಸರಿಯಾಗಿ ಹೋಗುದು ಬಿಟ್ಟು ಬರಮಂತ. ಬನ್ನಿ ಗೌಡ್ರ, ನೀವು ಏಕ ಬರ್ರಿ, ನೀವು ನಮ್ ಜೊತೆ ಎಳ್ಕೊಂಡ್ ಹೋಯ್ತೀವಿ ದರ ದರ ದರ್ನ ಇವ್ರನ್ನ ನಾ ಎಳ್ಕೊಂಡ್ ಹೋದಂಗ ಸರಿಯಾಗಿ ಅವ್ರ ಉದ್ದಿರ್ ಕೈಲ ಒದಸಿದ್ರ ಬುದ್ಧಿ ಕಲಿತಾವೆ ಇವು.
ಏನ್ ಅಡಿ ಲಕ್ಷ್ಮಿ ಅಮ್ಮ, ನಮ್ಮ ಹೊಲ್ದಕ್ಕೂ ಕುತ್ಕೊಂಡ್ ಕುತ್ಕೊಂಡು ಅವ್ರ ಮಗ ಏಟ್ ಹಾಳು ಮಾಡ್ತಾನ. ಫಸ್ಟು ರುದ್ರಿ ಮಗಂಗೆ ಹೇಳ್ತೀನಿ ನಡಿ, ರುದ್ರಿಗೆ ನಿನ್ನ ಮಗಂಗೆ ಎಡವಾಗಿ ಬುದ್ಧಿ ಕಲ್ಸು, ಹಿಂಗೆ ಕಲ್ಸು ಮಡ್ಗಿಯಲ್ಲ ಅಂತೇಳಿ ಆಯಮ್ಮಂಗೆ ಉಗಿತೀನಿ ಮೊದಲು. ಆಯಮ್ಮಂಗೆ ಉಗಿದ್ರೆ ಬುದ್ಧಿ ಕಲಿಯೋದಾಕಿ, ಇಲ್ಲ ಅಂದ್ರೆ ಬುದ್ಧಿ ಕಲಿಯೋ ಹೆಣ್ಣಲ್ಲ ಅದು. ಸರಿಯಾಗಿ ಅವಳ್ಗ ಪೆ ಕಪ್ಪ ಕಪ್ಪಲ್ ಗೂದ್ ಬಿಡು ಮನಷ್ಟು ಕೋಪ ಬರ್ತೈತಿ ಅವ್ರ ಮಗಂಗ, ಅಷ್ಟು ಕ್ಯಾಣತನ. ಬಂದು ನಮ್ಮ ಹೊಲ್ದಾಗ ಎಲ್ಲ ಮಾಡ್ತಾನೆ. ಯಾಕೆ ಅವ್ರದ್ದು ಹೊಲ ಇಲ್ಲ ಏನ? ಹಾಂ, ಅವ್ರದ್ದು ಬಾಳೆಕಾಯಿ ಹೊಲ ಐತಲ್ಲ, ಅಲ್ಲಿ ಮಾಡ್ಕೊಂಬೇಕು. ಅದನ್ನ ಬಿಟ್ಟು ನಮ್ಮ ಹೊಲಕ್ಕೆ ಕರ್ಕೊಂಬತ್ತಾನ ದರಿದ್ರದವನು.
ಏ ಯಾರು ಕೇಸು ಪಾಸ್ ಆದ್ರ ನಿಮ್ಮ್ಯಾಗ ಅಲಿ ಅಂತ ಯಾವ್ದೇ ಕಾರಣಕ್ಕೂ ಹೊಲಕ್ಕ ಮೊದ್ಲು ಸುತ್ತ ಬೇಲಿ ಹಾಕಿಸ್ರಿ, ಯಾರು ಬರ್ದೇ ಇರ್ತಾರ, ಬೊಡ್ಡೈಕ್ಲಿಂತ ಬರ್ತಾನೆ ಇರ್ತಾವ. ನಡೀರಿ ಬರ್ರಿ ಸರಿಯಾಗಿ ಯಾರಿಗ್ ಸುಮಂತ ರೋದಿರ್ಗೆ ಹೇಳಿ. ನನ್ನ ಮಗ ನನ್ ಮಗಂಗ ಐತಿ ಅಟ್ಟಿ ಕರ್ಕೊಂಡ್ ಹೋದಂದಾಗ ಇವನ್ಗ ಕುಡ್ದಿಲ್ಲ, ಇನ್ನ ಬೊಡ್ಡೈದ ಕುಡ್ದಿದ್ರ ಅವ್ರ ಮಕ್ದಂಗೆ ಅದು ನಾಯ್ತಿ ಕಾದಂಗ ಆಗ್ತಿತ್ತು, ಇನ್ನ ಕುಡ್ದಿಲ್ಲ, ಅದಕ್ಕೆ ಮೆಕ್ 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 ಮೇಲ್ ಮೇಲ್ನ ನೋಡ್ಕೊಂಡ್ ಕೂತವನ. ಇವನ್ಗ ಐತಿ ಅಟ್ಟಿ ಕರ್ಕೊಂಡ್ ಹೋದ ನನ್ ಮಗ ಸರಿಯಾದ ಬರ್ಸದ ಇವನ್ಗ. ನೋಡಿದ್ರಲ್ಲ ವೀಕ್ಷಕರೇ, ಎಳ್ಕೊಂಡೋಗಿ ಅವ್ರ ಔದಿರ ಹತ್ರ ಒಪ್ಸಿದ್ರಿ, ಬುದ್ಧಿ ಕಲ್ಸಿದ್ರಿ, ಕಲ್ಸಂಗ ಆಗೋದು. ಇಲ್ಲಾಂದ್ರೆ ನಾವು ನಾವು ಮಾತಾಡಿ ಬಡ್ದೀವಿ ಅಂದ್ರೆ ಅಯ್ಯೋ ಯಾವ್ದು ಕೊಡಿದ್ರು ನನ್ನ ಮಕ್ಳಿಗಂತ ಕರ್ಕೊಂಡ್ ಹೋಗ್ಬಿಡ್ತೀವಿ. ಈ ವಿಡಿಯೋ ಇನ್ನ ಮುಂದುವರಿಯುತ್ತದೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.